ಏನೋ ಪ್ರಾಬ್ಲಮ್ ಆಗಿರಬೇಕು, ಅದಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಾವ್ರೆ. ಮೊದಲು ಹೊಂಟೋಲಿ, ಆದಷ್ಟು ಬೇಗ ಇವಳು ಹೊಂಟೋರು ನಂಗೆ ನೆಮ್ಮದಿ, ಇಲ್ಲ ನಂಗೆ ನೆಮ್ಮದಿ ಸಿಕ್ಕದ. ಸರ್, ಏನಾಗಿದೆ ಸರ್? ಹ್ಞೂ ಹ್ಞೂ ನನ್ನ ಚೆನ್ನಾಗಿ ಅಳ್ತಾ ನಮ್ಮ ಮೀನಾಕ್ಷಿ, ಏನಾದ್ರು ತೊಂದರೆ ಆಗಿದ್ದದಾ?
ಯಾಕಮ್ಮ, ನಾನು ರಿಪೋರ್ಟ್ ನೋಡ್ತಾ ಇಲ್ವಾ? ನೋಡಗಂಟ ಸುಮ್ಮನಿರಿ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ?
ಸುಮ್ಮನೆ ನಿಂತ್ಕೊಳ್ಳ ಅದಕ್ಕೆ.
ಹ್ಞೂ ಸರಿ ಆಯಿತು.
ಹಾಂ.
ಹಾಂ, ಏನೋ ತೊಂದರೆ ಆಗಿರಬೇಕು ಸರ್. ಏನು ಸರ್, ಏನಿದೆ ರಿಪೋರ್ಟಲ್ಲಿ?
ನೋಡಿ ಅಮ್ಮ, ಈ ಗಾಬರಿ ಪಡೋಂಥದ್ದು ಏನಿಲ್ಲ. ಏನು ಈ ಥರ ಇಂಪ್ರೂವ್ಮೆಂಟ್ ಆಗಿದೆಯಲ್ಲ ನಿಮ್ಮದು? ಹೋದ ಸಲ ರಿಪೋರ್ಟ್ಗೂ ಈ ರಿಪೋರ್ಟ್ಗೂ ನಾನು ಟ್ಯಾಲಿ ಮಾಡಿ ನೋಡಿದಾಗ ತುಂಬ ಡಿಫ್ರೆನ್ಸ್ ಇದೆ.
ಸರ್, ಏನು ಹೇಳ್ತಾ ಇದ್ದೀರಾ ನೀವು?
ನೋಡಿ ಇವ್ರೆ, ಇದು ಏನಾಗಿದೆ ಅಂದರೆ, ಹೋದ ಸಲ ರಿಪೋರ್ಟು ತುಂಬ ನೆಗೆಟಿವ್ ಆಗಿ ಬಂದಿದೆ, ಇದರಲ್ಲಿ ತುಂಬ ಪಾಸಿಟಿವ್ ಆಗಿ ಬಂದಿದೆ. ಇವರ ಹಾರ್ಟ್ ಪ್ರಾಬ್ಲಮಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಕಂಡಿದೆ.
ಸರ್, ಏನು ಹೇಳ್ತಾ ಇದ್ದೀರಾ ಸರ್?
ನೋಡಿ, ಅದೇ ನಂಗೆ ನಂಬೋಕ್ಕಾಗ್ತಾ ಇಲ್ಲ ನಿಜವಾಗ್ಲೂ. ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಈ ಥರ ಹಾರ್ಟ್ ಪೇಷಂಟಲ್ಲಿ ಈ ಥರ ಇಂಪ್ರೂವ್ಮೆಂಟ್ ಇದೆ ಫಸ್ಟ್ ನೋಡ್ತಾ ಇರೋದು ನಾವು. ಇದೇ ಥರ ಆದರೆ ಅವರು ನಿಜವಾಗ್ಲೂ ರಿಕವರಿ ಆಗಿಬಿಡ್ತಾರೆ. ಅವ್ರಿಗೆ ಯಾವುದೇ ತೊಂದರೆ ಇಲ್ಲದೇ ಅವರು ನಿಜವಾಗ್ಲೂ ಹುಷಾರಾದರೂ ಆಗ್ಬೋದು.
ಸರ್, ಅಷ್ಟು ಆಗ್ಬಿಟ್ರು ಸಾಕು ಸರ್. ಬೇಕಾದ್ರೆ ಅದು ಯಾವ ದೊಡ್ಡ ಡಾಕ್ಟ್ರನ್ನೇ ಕರ್ಸ್ಬಿಡಿ, ಬೇಕಾದ್ರೆ ತೋರ್ಸೋಕ್ಕಾಯ್ತದೆ. ಬೇಕಾದ್ರೆ ಎಲ್ಲರೂ ಫಾರಿನಿಂದನೇ ಕರ್ಸಿ ಸರ್.
ನೋಡಿ, ಇವಾಗ ನಾವು ಕೊಟ್ಟಿರೋ ಮೆಡಿಸನೇ ತುಂಬ ವರ್ಕ್ ಮಾಡ್ತಾ ಇದೆ. ಇವಾಗ ಬೇರೆ ಕಡೆ ಎಲ್ಲ ಏನು ಅವಶ್ಯಕತೆನೇ ಇಲ್ಲ. ನೋಡೋಣ ಆಯಿತಾ? ನಮಗೇನೆ ನಂಬೋಕೆ ಅಸಾಧ್ಯ ಆಗ್ತಾ ಇದೆ. ಅವ್ರಿಗೆ ಹೋದ ಸಲಕ್ಕೂ ಈ ಸಲಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವರೆಲ್ಲ ಮನಸ್ಸಲ್ಲಿ ತುಂಬ ಯೋಚನೆಗಳು ಇಟ್ಕೊಂಡಿದ್ರು ಅನಿಸುತ್ತೆ. ಇವಾಗ ಮನಸ್ಸು ಸ್ವಲ್ಪ ಹಗುರ ಮಾಡ್ಕೊಂಡಿದ್ದಾರೆ ಅಲ್ವೇನಮ್ಮ? ಏನಮ್ಮ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನಿಸುತ್ತೆ.
ಹೌದು ಸರ್, ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ. ನಮ್ಮ ಅಜ್ಜಿಯರು ಆಮೇಲೆ ಎಲ್ಲರೂ ಅಷ್ಟೇ, ಭಾಳ ಪ್ರೀತಿಯಿಂದ ಸಹ ನೋಡ್ಕೊಂಡ್ರು ನನ್ನ. ನಾನು ಊರಲ್ಲಿರೋದು ಇವಾಗ.
Very good. ನೋಡಿ ಅಮ್ಮ, ಇದೇ ಥರ ನೀವು ಇವಾಗ ಯಾವ ಥರ ಖುಷಿ ಖುಷಿಯಿಂದ ಇದ್ದೀರೋ ಅದೇ ಥರ ಇರಬೇಕು ಆಯಿತಾ? ಮತ್ತು ಟ್ಯಾಬ್ಲೆಟ್ ಟೈಮ್ ತಗೋಬೇಕು, ಊಟ ಟೈಮ್ ಟೈಮ್ ತಿನ್ನಬೇಕು. ಈ ಥರ ಆದರೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅಮ್ಮ. ನಿಜವಾಗ್ಲೂ ನಮಗೇನೆ ನಂಬಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ರಿಪೋರ್ಟು.
ಅಯ್ಯೋ, ತೆಗೆದು ಬಿದ್ದೋಯ್ತಾಳೆ ಆದಷ್ಟು ಬಿರ್ನೆ ಅಂದರೆ ಇದೇನಪ್ಪ ಹಿಂಗಾಗೋಯ್ತು.
ಸರ್, ನಿಜವಾಗ್ಲೂ ನೀವು ಹೇಳಿದ ಕೇಳ್ಬಿಟ್ಟು ಭಾಳ ಖುಷಿ ಆಗೋಯ್ತು ಸರ್. ನಿಜವಾಗ್ಲೂ ಭಾಳ ಖುಷಿ ಆಯಿತು.
ನೀವೇನಾಗಬೇಕು ಇವ್ರಿಗೆ?
ನಾನು ಅವ್ರ ಹಸ್ಬೆಂಡ್ ಸರ್.
ಹಾಂ, ಅಯ್ಯೋ, ತಿತ್ತಿ ಮಾಡ ಅಪ್ಪ ಮಾಡ ಗುದ್ದ ತೆಗಿ ಹಸ್ಬೆಂಡ್ ಅಂತವನೇ. ಸರ್, ಅದು ಡೈವರ್ಸ್ ಆಗದೆ ಅವಳಿಗೂ ಇವ್ರಿಗೂ.
ಏನು ಹೇಳ್ತಾ ಇದ್ದೀರಾ?
ಏ, ಡೈವರ್ಸ್ ಏನಾಗಿಲ್ಲ ಸರ್, ಅವಳು ನಾನುವೇ ಸ್ವಲ್ಪ ದೂರ ಆಗಿದ್ವು.
ನೋಡಿ, ಏನಾದರೂ ಇರ್ಬೋದು ನಿಮ್ಮ ಸಮಸ್ಯೆ, ಆದರೆ ನಿಮ್ಗಳ ಪ್ರೀತಿಯಿಂದ ಇವರು ಹುಷಾರಾಗಿದ್ದಾರೆ. ನಿಜವಾಗ್ಲೂ ನಾವು ನಮ್ಮ ಪೇಷಂಟ್ ಬಗ್ಗೆ ನಾವು ಥಿಂಕ್ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ನಿಮ್ಮ ಪರ್ಸ್ನಲ್ ಏನಿದ್ರು ಅದು ನಿಮಗೆ ಬಿಟ್ಟಿದ್ದು. ಆದರೆ ನಾವೇನು ಹೇಳ್ತೀವಿ ಅಂದರೆ, ನಾವು ಟ್ರೀಟ್ ಮಾಡಿದ ಒಂದು ಪೇಷಂಟು ಹುಷಾರಾಗಬೇಕು, ನಮ್ಮ ಕಣ್ಮುಂದೆ ಅವರು ಸುಧಾರಣೆ ಕಂಡಾಗ ನಮಗೆ ತುಂಬ ಖುಷಿಯಾಗುತ್ತೆ. ಆ ವಿಷಯದಲ್ಲಿ ನನಗೆ ತುಂಬ ನಿಮ್ಮ ಬಗ್ಗೆ ತುಂಬ ಗೌರವ ಇದೆ ನನಗೆ. ಒಳ್ಳೇದಾಗಲಿಯಪ್ಪ. ನೀವು ಇದೇ ಥರ ನೋಡ್ಕೊಂಡ್ರೆ ಇವ್ರನ್ನ ಇವರು ಇಂಪ್ರೂವ್ ಆಗೇ ಆಗ್ತಾರೆ, ಹುಷಾರಾಗೇ ಆಗ್ತಾರೆ.
ಸರ್, ನಿಜವಾಗ್ಲೂ ನೀವು ಇಷ್ಟು ಭರವಸೆ ಕೊಟ್ರಲ್ಲ, ಬಿಡಿ ಸರ್, ನಂಗೆ ಭಾಳ ಖುಷಿ ಆಯಿತು. ಅವಳನ್ನ ಚೆನ್ನಾಗಿ ನೋಡ್ಕೊತೀವಿ ಸರ್, ನಾವು ಚೆನ್ನಾಗಿ ನೋಡ್ಕೊತೀವಿ. ಅವಳನ್ನ ಸಾಯಕ್ಕಂತೂ ನಾವು ಬಿಡೋಕ್ಕಿಲ್ಲ.
ಎಲ್ಲಿ ಸಾಯೋದು? ಈ ಇಂಪ್ರೂವ್ಮೆಂಟ್ ನೋಡಿದ್ರೆ ಅವ್ರು ಇನ್ನೂ 20-30 ವರ್ಷ ಆರಾಮಾಗಿರ್ಬೋದು.
ಅಯ್ಯೋ ದೇವ್ರೇ ಭಗವಂತ.
ತುಂಬ ಚೆನ್ನಾಗಿ ಬಂದಿದೆ ರಿಪೋರ್ಟ್. ವೆರಿ ಗುಡ್ ಅಮ್ಮ. ಇದೇ ಥರ ನೀವು ಮಾತ್ರೆ, ಟ್ಯಾಬ್ಲೆಟ್, ಟೈಮ್ ಟೈಮ್ ಊಟ ಎಲ್ಲ ತಗೊಂಡು ಆರಾಮಾಗಿರಿ, ಓಕೆ?
ಸರಿ ಸರ್, ಆಯಿತು. ನೀವು ಅಷ್ಟೇ ತಾನೆ ಸರ್, ತುಂಬ ನೀವು ನಮಗೆ ಧೈರ್ಯ ತುಂಬ್ತೀರಿ. ನೀವು ತುಂಬ ಧೈರ್ಯದಿಂದ ನಾವು ಇಷ್ಟೊಂದು ಏನೇ ಆದ್ರೂ.
ಇರಲಿ ಅಮ್ಮ, ಇರಲಿ ಅಮ್ಮ. ನೀವು ತುಂಬ ಪಾಸಿಟಿವ್ ಆಗಿ ತಗೋಬೇಕು. ಏನೇ ಒಂದು ಇದಾದ್ರೂ ತುಂಬ ಧೈರ್ಯದಿಂದ ಎದುರಿಸ್ಬೇಕು. ಏನೇ ಒಂದು ಪೇಷೆಂಟ್ ಆದ್ರೂ, ಏನೇ ಕಾಯಿಲೆ ಬಂದ್ರೂ ನಾನು ಧೈರ್ಯವಾಗಿರ್ತೀನಿ ಅನ್ನೋದು ಮನ್ಸನಿಗಿಂತ ಏನಿಲ್ಲಮ್ಮ. ಮನ್ಸಿನೊಳಗಡೆ ಅದು ಕಾಯಿಲೆ ಬರುತ್ತೆ ಹೊರತು ಕಾಯಿಲೆ ಒಳಗಡೆ ಮನ್ಸ ಹೋಗಲ್ಲ. ಅದನ್ನು ಮೈಂಡ್ಗೆ ಹಾಕ್ಕೊಂಡು ಯಾವತ್ತು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ನಾನು ಹುಷಾರಾಗ್ತೀನಿ ಅಂದರೆ ಎಂಥ ಕಾಯಿಲೆನೂ ಗೆದ್ದು ತೋರಿಸ್ಬೋದು. ವೆರಿ ಗುಡ್, ನೀವು ತುಂಬ ಪಾಸಿಟಿವ್ ಆಗಿದ್ದೀರಾ, ಅದರಿಂದ ಈ ಥರ ಇಂಪ್ರೂವ್ಮೆಂಟ್ ಆಗಿರೋದು. ನನಗೂ ತುಂಬ ಖುಷಿ ಆಯ್ತಮ್ಮ. ಒಳ್ಳೇದಾಗಲಿ, ಸರಿನಾ?
ಸರ್, ಟ್ಯಾಬ್ಲೆಟು ಗಿಬ್ಲೆಟು ಏನಾರೇ ಬರ್ಕೊಡಿ ಸರ್.
ನೋಡಿ, ಇವಾಗಿರೋ ಟ್ಯಾಬ್ಲೆಟೇ ಅವ್ರಿಗೆ ಸಾಕು, ಅದನ್ನೇ ಕಂಟಿನ್ಯೂ ಮಾಡಿ. ಬೇಕಾದ್ರೆ ಅದು ತೀರೋದ್ಮೇಲೆ ಇನ್ನೂ ಒಂದು ಸಲ ಕರ್ಕೊಬನ್ನಿ ನೀವು. ನಾನು ಇನ್ನೊಂದು ಸಲ ಚೆಕಪ್ ಮಾಡಿಬಿಟ್ಟು ಬೇರೆ ಬೇಕಾದರೆ ಅದಕ್ಕಿಂತ ಕಮ್ಮಿ ಪರ್ಸೆಂಟ್ ಇರೋಂಥ ಟ್ಯಾಬ್ಲೆಟ್ಸ್ ಬರ್ಕೊಡ್ತೀನಿ. ಇವಾಗಿರೋ ಟ್ಯಾಬ್ಲೆಟ್ನ ಕಂಟಿನ್ಯೂ ಮಾಡಲಿ ಸ್ವಲ್ಪ ದಿನ, ಓಕೆನಾ?
ಸರಿ ಸರ್, ಆಯಿತು. ಭಾಳ ಖುಷಿ ಆಯಿತು ಸರ್ ನಮಗೆ.
ಓಕೆ ಓಕೆ, ಎಲ್ಲ ಒಳ್ಳೇದಾಗಲಿ. ಹಾಂ, ತಗೊಳ್ಳಿ.
ಸರಿ ಸರ್, ಬರ್ತೀವಿ ನಾವು.
ಹೋಗಿ ಹೋಗಿ, ಹಾಸ್ಪಿಟ್ಲಿಗೆ ಬರ್ತೀವಿ ಅಂತ ಅನ್ಬೇಡಿ, ಮತ್ತೆ ಬರೋದೇ ಬೇಡ ನೀವು.
ಸರಿ ಸರ್, ಆಯಿತು.
ಅಲ್ಲ, ನಿಮ್ದು ಯಾಕೋ ಓವರಾಗಿ ನೀವು ನಿಮ್ಮದು? ಹಾಂ, ನಾನು ಹೆಂಡ್ತಿ ಅಂತ ಹೇಳ್ತೀರಿ.
ಇನ್ನೇನಂತ ಹೇಳೋರು ಅವ್ರ ಮುಂದ್ಗಡೆ ಎಲ್ಲ ರಗಳೆ ರಮಣ ನಿನ್ನಂಗೆ ಡೈವರ್ಸ್ ಆಗದೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಡ್ಬೇಕಾಗಿತ್ತು ನಾನುವೇ. ಒಳ್ಳೆ ಆಡ್ತಾ ಇದ್ದಿಲ್ಲ ನೀನು. ಅಲ್ಲ, ನಿಮ್ಗೆ ಒಂಚೂರು ಬುದ್ಧಿ ಇಲ್ವ ನಿನಗೆ? ಡಾಕ್ಟ್ರ್ ಮುಂದ್ಗಡೆ ಹಂಗೆ ಅಂತೀಯಲ್ಲ, ಅವಳಿಗೆ ಎಷ್ಟು ಬೇಜಾರಾಕಿಲ್ಲ.
ನಾನು ಇಲ್ದೋದೆ ಹೇಳೋದ್ನ ನಾನು? ಪರವಾಗಿಲ್ಲ ನೀವೇ. ಹ್ಞೂ, ಏನು ಇಲ್ದೋದೇನು ಹೇಳಿಲ್ಲ ಕಣಪ್ಪ, ಡೈವರ್ಸ್ ಆಗಿರೋದಕ್ಕೆ ಡೈವರ್ಸ್ ಆಗದೆ ಅಂತ ಹೇಳಿದ್ದು. ಅಲ್ಲ, ನಿಮ್ಮ ಖುಷಿ ನೋಡಿ, ನಿಮ್ಮ ಅವಳಿಗೇನು ಆಯ್ಕಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಕಂಡಿದ್ದು ಖುಷಿಯಾ? ಬೇಕಾದ್ರೆ ನಾನು ಬೇಕಾದ್ರೆ ಹೋದ್ರೆ ಇಷ್ಟು ತಲೆನೇ ಕೆಡ್ಸ್ಕೊತಿದ್ದಿಲ್ಲ ನೀವು, ಅಲ್ವಾ?
ಲತಾ, ಯಾರೇ ಆಗಲಿ, ಒಂದು ಶತ್ರುಗಳಾಗಲಿ, ಅವ್ರನ್ನ ಸಾಯ್ಲಿ ಅಂತ ಬಯಸಕ್ಕೆ ಹೋಗ್ಬೇಡ್ದು. ಅದೇನಂಗೆ ಆಡ್ತಿದ್ದಿ ನೀನು? ನೀನು ಮಾಡ್ತಾರೆ ನಿನಗೆ ಸರಿ ಅನಿಸ್ತಾ ಇರೋದು ನೀನು ಆಡ್ತಿರೋದು. ಹಂಗಾರೆ ಸತ್ತೋಗ್ಬಿಡ್ಲ ಅವಳು, ಇರೋದು ಬೇಡವಾ? ನೋಡು, ನನಗೋಸ್ಕರ ಅವಳು ಚೆನ್ನಾಗಿರಲಿ ಅಂತ ನಾನು ಬಯಸಕ್ಕಿಲ್ಲ. ನನ್ನ ಮಕ್ಳು ತಾಯಿಯಾಗಿರಲಿ ಅಂತ ನಾನು ಬಯಸ್ತೀನಿ ಅಷ್ಟೇ. ನೋಡು, ನಾನು ಯಾವತ್ತೂ ನಿನಗೆ ಅನ್ಯಾಯ ಅಂತೂ ಮಾಡೋಕ್ಕಿಲ್ಲ ನಾನು. ಅದು ಮುನ್ಸ್ಕಾಕು, ಅವಳು ಮಕ್ಳು ತಾಯಿಯಾಗಿರಲಿ ಅನ್ನೋದೇ ನನ್ನ ಆಸೆ ಅಷ್ಟೇ, ಇನ್ನೇನೂ ಇಲ್ಲ. ಅದು ಬಿಟ್ರೆ ಸುಮ್ಮನೆ ಏನು ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡು ನೀನು ತಲೆ ಕೆಡ್ಸ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ ಇಲ್ಲಿ. ಒಳ್ಳೆ ದಡ್ಡಿ ಹಂಗೆ ಆಡ್ತೀಯಲ್ಲ. ಈಗ ಅವಳು ಇಂಪ್ರೂವ್ ಆಗಿರೋದು ನಿಂಗೆ ಇಷ್ಟ ಐತೆ ಅಲ್ವಾ?
ಏನು ಮಾಡಕಪ್ಪ, ಹೆಂಗೋ ನೆಗದ್ ಬಿದ್ದೋಯ್ತಾಳೆ ಅನ್ಕೊಂಡಿದ್ದೆ ನಾನು ನಿಜವಾಗ್ಲೂ.
ನೀನೇನು ಮುನ್ಸೆ ರಾಕ್ಷಸಿಯೋ? ಹಾಂ, ಸಾಯೋರ್ನ ಯಾರೋ ಒಬ್ರು ಬದುಕಳ್ಳಿ, ಅವ್ರ ಜೀವನ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಬೇಕು ಹೊರ್ತು ಅವ್ರು ಹಾಳಾಗಲಿ ಅಂತ ಆಸೆ ಮಾಡಬಾರ್ದು. ದೇವ್ರು ಒಳ್ಳೆ ಕೊಡಕ್ಕಿಲ್ಲ ನಿನಗೆ.
ಈಗೇನು ಒಳ್ಳೇದನ್ನೇ ಮಾಡ್ಬಿಟ್ಟಿದ್ದಾನ ದೇವರು, ನನಗೆ ಯಾವತ್ತೂ ಕೆಟ್ಟದೇ ಮಾಡಿರೋದು. ನನಗೆ ನಿನ್ನೆಲ್ಲ ಆಯ್ತಿರೋ ಬದಲಾವಣೆ ನೋಡಿದ್ರೆ ಭಯ ಆಯ್ತದೆ, ಎಲ್ಲಿ ನನ್ನ ಮನೆ ಬಿಟ್ಟು ಕಳಿಸ್ಬಿಟ್ಟು ಅವಳಿಗೋಸ್ಕರವಂತ.
ನೀನೇ ಇಲ್ದೋದನ್ನ ಕಲ್ಪನೆ ಮಾಡ್ಕೊಂಡು ಮಾಡ್ಕೊಂಡು ಯತ್ನೆ ಮಾಡೋಂಥದ್ದು ಏನೂ ಇಲ್ಲ ಇಲ್ಲಿ, ಏನೂ ಆಗಿಲ್ಲ. ಅರ್ಥ ಮಾಡ್ಕೋ. ಅಯ್ಯಪ್ಪ ದೇವ್ರೇ ಭಗವಂತ, ಯಾರು ಊರವ್ರಿಗೆಲ್ಲ ಹೇಳ್ಬೋದು, ನಿನಗೆಲ್ಲ ಅರ್ಥ ಮಾಡ್ಸೋಕ್ಕಾಗಿಲ್ಲ ಕಣವ ನನಗೆ.
ಬೇಡ ಕಣಪ್ಪ ಬೇಡ, ನನ್ನ ಅರ್ಥ ಮಾಡಿಸ್ಬೇಕು ಅನ್ನೋ ಹಣೆ ಬರ ನಿನಗೇನು ಬಂದಿದ್ದದು? ನಿನಗೆ ಹೆಂಗೋ ಗೊತ್ತು. ಇವಳು ಎಷ್ಟು ಹೋಗಿದ್ರು ಒಯ್ಕಿಲ್ಲ, ಏನು ಮಾಡಿದ್ರು ಒಯ್ಕಿಲ್ಲ, ಗತಿ ಇಲ್ಲ, ಮನೆ ಇಲ್ಲ, ಅಪ್ಪ ಅಮ್ಮ ಇಲ್ಲ, ಯಾರೂ ಇಲ್ಲ. ನಾವೇನಂದ್ರೂ ಅನ್ಸ್ಕೊಂಡಿರ್ತಾಳೆ ಅನ್ನೋದು ನಿಮಗೂ ಗೊತ್ತು ಚೆನ್ನಾಗಿ. ಅದಕ್ಕೆ ಹಂಗೆ ಆಡ್ತಾ ಇದೀಯೇ, ಆಡು ಆಡು. ಈಗ ನಿನ್ನ ಟೈಮ್ ಬಂದದ ಆಡ್ತೀಯ.
ಈಗ ಏನು ಮಾಡನ್ಲತ್ತ ನಾನು? ಇಂಥದ್ದು ಮಾಡು ಅಂತ ಹೇಳು, ಮಾಡ್ತೀನಿ. ಏನು ಮಾಡೋಣ ಈಗ?
ಏನು ಮಾಡಬೇಡ, ಇನ್ನೊಂದು 4 ದಿವಸಕ್ಕೆ ನೋವೇ ಬಂದಳಂತಲ್ಲ ಕಳ್ಸೋಣ.
ಸುಮ್ಕಿರು, ನಾನು ಇಲ್ಲಿ ಇರ್ಸ್ಕೊತಿದ್ನ, ಅವಳೇ ಹೋಯ್ತೀನಿ ಅಂತ ಕತೆ. ಅವಳು ಬಂದ ತಕ್ಷಣ ಹೋಯ್ತೀನಿ ಅಂತ ಮೊದಲೇ ಹೇಳಿಲ್ವ ಅವಳು? ಇಲ್ಲಿ ಹಾಕಿದ್ದಳು, ಹೋಯ್ತಾಳಕನ್ ಸುಮ್ಕಿರು. ನೀನು ಸುಮ್ಮನೆ ಅವಳು ಹುಷಾರಾಗಿರೋದಕ್ಕೆ ಖುಷಿ ಪಡು, ಅದು ಬಿಟ್ಬಿಟ್ಟು ಸಂಕಟ ಪಡಬೇಡ. ಒಬ್ಬನ ಸಾಯ್ಲಿ ಅಂತ ಅನ್ಬೇಡ್ದು. ಅವ್ರ ಶತ್ರುಗಳಾಗಿರಲಿ, ಏನೋ ನೋಡು, ಆರೋಗ್ಯ ಈ ಸಾವು ಎಂಥರ್ನು ಬಿಟ್ಟಿದ್ದಲ್ಲ. ಅವ್ರ ಮುಂದಾಗ ನಾವು ಹಿಂದ್ಗಡೆ ಓನೇ ಬೇಕು ತಾನೆ. ಇವತ್ತು ಅವಳು ಸಾಯ್ಲಿ ಅಂತ ಬಯಸ್ಬಿಟ್ರೆ ನಾಳೆ ದಿವ್ಸಕ್ಕೆ ನಮ್ಮನ್ನೂ ಯಾರು ಸಾಯ್ಲಿ ಅಂತ ಯಾರು ಬಯಸ್ತಾರಪ್ಪ? ಹಂಗೆ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳು.
ಇನ್ನು ವೇದಾಂತ ಸಿದ್ಧಾಂತವ ನಾನು ಕೇಳಕ್ಕಾಯ್ಕಿಲ್ಲ ಕಣ್ರಿ ನನಗೆ. ಸುಮ್ಮನೆ ಕೋಪ ಬರ್ಸ್ಬೇಡಿ ನೀವು. ನನ್ನ ಹೆಂಡ್ತಿ ಅಂತ ಹೇಳ್ತೀರಿ ನೋಡಿ, ನಾಚಿಕೆಲ್ದನೆಯ ನಾಚಿಕೆ ಮನ ಮರ್ವದಿದ್ದೀರಿ ನೀವು. ಹಂಗಂತೀರ ಮಾತು ಬತ್ತಿತ್ತು ನಿಮ್ಮ ಬಾಯಲ್ಲಿ. ಅವಳು ನನ್ನ ಹೆಂಡ್ತಿ ಅಂತವ. ಎಷ್ಟು ಮಟ್ಟಿಗೆ ಕುಸು ಕುಸಿಂದ ಹೇಳ್ಬಿಟ್ಟು ನನ್ನ ಹೆಂಡ್ತಿ ಅಂತವ. ಅಯ್ಯಪ್ಪ ದೇವರೇ ಭಗವಂತ. ನೋಡಿ, ಏನಾರೇ ಅಲ್ಲಿ ನೋವೇ ಬಂದ ತಕ್ಷಣ ಕಳಿಸ್ಬೇಕು. ಇಲ್ಲಿ ಇರ್ಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ನನಗೆ.
ಆಯಿತು, ಕಳ್ಸೋಕ್ಕಾಯ್ತು, ಸುಮ್ಮನಿರು. ಅವಳೇ ಇರಕ್ಕಿಲ್ಲ, ಹೋಯ್ತೀನಿ ಅಂತ ಅಂತೇಲ್ವ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಟೆನ್ಷನ್ ಮಾಡ್ಕೊಬೇಡ, ಸುಮ್ಕಿರು. ಎಲ್ಲ ಸರಿ ಐತೆ. ಸುಮ್ಮನೆ ಒಳ್ಳೆ ತಲೆ ಕೆಡ್ಸ್ಕೊಂಡು ಕೂತ್ಕೊಬೇಡ ನೀನು. ಯಾವುದೊಂದಕ್ಕೂ ಬರೀ ಬ್ಯಾಡ್ದವದ್ದೇ ನೀನು ತಲೆಗೆಡ್ಸ್ಕೊಳ್ಳೋದು. ನೀನು ಬೇಕಾಗಿದ್ದು ಒಂದು ಮಾಡೋಕ್ಕಿಲ್ಲ. ಸುಮ್ಮನಿರು, ಆಯಿತು. ನಾನು ನಿನಗೆ ಮೋಸ ಮಾಡೋಕ್ಕಿಲ್ಲ. ನನಗೂ ಗೊತ್ತುಕಂತೆ. ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನಲ್ಲಿ ಆಸೆ ಇಲ್ವಾ? ನನ್ನಲ್ಲಿ ಆಸೆ ಇಲ್ವಾ ಹೇಳು? ಏನು ಕಮ್ಮಿ ಮಾಡಿದ್ದೆ ನಿನಗೆ? ನೀನು ನೋಡ್ಕೊಂಡಂಗೆ ನಾನು ಮೀನಾಕ್ಷಿ ನೋಡ್ಕೊಂಡಿದ್ರೆ ಅವಳು ನಾನು ಬಿಟ್ಟುಟೇ ಹೋಯ್ತಿತ್ತಿಲ್ಲ. ಅಷ್ಟು ಮಾಡಿದ್ರು ನೀನು ಮಾಡಿದ್ರು ಅಂತ ಒಂದು ಬಾಯಲ್ಲಿ ಒಂದು ಮಾತು ಬರಲಿಲ್ಲ ನಿನಗೆ.
ಓಹೋ, ಪರವಾಗಿಲ್ವಲ್ಲ, ಹಿರಿಯ ಹೆಂಡ್ತಿ ಹೊಗಳ್ತಾ ಇದೆಯೇ? ಹಿರಿಯ ಹೆಂಡ್ತಿಯೇ ಯಾವನ್ ಕೂಟ ಓಡೋದಳನ್ನ ಏನು ಈ ಥರ ಹೊಗಳ್ತಾ ಇದೆಯಲ್ಲ? ಇನ್ನೂ ಏನಾರು ಅವಳು ಒಳ್ಳೆ ರೀತಿ ಇದ್ಬಿಟ್ಟಿದ್ರೆ ಇನ್ನೂ ಎಷ್ಟೆಷ್ಟು ಹೊಗಳು. ಅಯ್ಯಪ್ಪ ದೇವರೇ ಭಗವಂತ, ಮಾನ ಮರುವದು ಏನಾರು ಇರೋರಾಗಿರಿ ಹಿಂಗೆ ಮಾತಾಡ್ತೀರ ನಿನ್ನಂಗೆ? ಅಯ್ಯಪ್ಪ.
ಅವಳ ಆರೋಗ್ಯದಲ್ಲಿ ಸುಧಾರಿಸದೆ ಅಂದ್ಬಿಟ್ಟು ನಾನು ಮನ್ಸ ಅಗ್ರ ಮಾಡ್ಕೊಂಡಿವ್ನಿ. ಸುಮ್ಮನೆ ಕದ್ಲಾಡಕ್ಕೆ ಹೋಗ್ಬೇಡ ನೀನು. ಸುಮ್ಮನೆ ಬ್ಯಾಡ್ದೊಂದು ಮಾತಾಡಿ ಮಾತಾಡಿ ನಾನು ಮನ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡಿದ್ರು ಮಾತ್ರವ ನಾನು ಮಾತ್ರ ಮನ್ಸಾಗಿರಕ್ಕಿಲ್ಲ, ನಾನು ಹೇಳ್ತೇವ್ನಿ. ಸುಮ್ಮನಿರು, ನೋವೇ ಬಂದ ತಕ್ಷಣ ಕಳ್ಸೋ ಜವಾಬ್ದಾರಿ ನಂದು, ಸರಿಯಾ? ಈಗ ಬಾಯಿ ಮುಚ್ಕೊಂಡಿರೋದು ಕಲಿ.
ಬಾಯಿ ಮುಚ್ಕೊಂಡಿರ್ತಾರೆ. ಓ, ಏನು ಸಂತೋಷ ಆಗೋಯ್ತು. ಅವಳು ಬುದಿಕತ್ತಾಳೆ, ಚೆನ್ನಾಗಿರ್ತಾಳೆ ಅಂದ ತಕ್ಷಣ ನೀವು ನಾನಂದವ. ಅಯ್ಯಪ್ಪ, ಏನು ಕಣ್ಣಲ್ಲಿ ನೋಡೋಕಾಯ್ತೇವೆ ನಾನಂದವ. ಅಯ್ಯೋ ದೇವರೇ ಭಗವಂತ, ಯಾವಾಗ ನಮ್ಗೆ ಇವೆಲ್ಲ ಕಷ್ಟದಿಂದ ಮುಕ್ತಿ ಸಿಕ್ಕದೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.